ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ದು ಎಂಬ ನಟ ಕಮಲ್ ಹಾಸನ್ ಹೇಳಿಕೆಗೆ ಕನ್ನಡಿಗರ ಆಕ್ರೋಶದ ಕಟ್ಟೆಯೊಡೆದಿದ್ದು, ನಟ ಕ್ಷಮೆ ಕೇಳಲ್ಲ ಎಂದು ಹೇಳಿದ ಬೆನ್ನಲ್ಲೇ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದ ಬಳಿ ಕಮಲ್ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಪ್ರತಿಭಟಿಸಿದ್ದಾರೆ.
ಯಾತಕ್ಕಾಗಿ ಹೋರಾಟ? ಧಿಕ್ಕಾರ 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 ಧಿಕ್ಕಾರ! ಅಯೋಗ್ಯ ಕಮಲ್ ಹಾಸನ್ಗೆ, ನಾಡದ್ರೋಹಿ ಕಮಲ್ ಹಾಸನ್ಗೆ.
ನಟ ಕಮಲ್ ಹಾಸನ್ ಕನ್ನಡ ಭಾಷೆಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಕರ್ನಾಟಕದಲ್ಲಿ ಅವರ ಚಲನಚಿತ್ರಗಳನ್ನು ಬಿಡುಗಡೆ ಮಾಡಲು ಬಿಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ನಟ ಕ್ಷಮೆ ಕೇಳುವವರೆಗೂ ಪ್ರತಿಭಟನೆ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಬಳಿ ಮಗಂಗೆ, ನಾಡದ್ರೋಹಿ ಕಮಲ್ ಹಾಸನ್ಗೆ, ನಾಡದ್ರೋಹಿ ಕಮಲ್ ಹಾಸನ್ಗೆ ಧಿಕ್ಕರಿಸಿ, ಧಿಕ್ಕರಿಸಿ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ರೈತ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ರೈತ ಹೋರಾಟಕ್ಕೆ. ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು.
ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು. ನಾಡದ್ರೋಹಿ ಕಮಲ್ ಹಾಸನ್ಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಅಶೋಕ್ ಕೆಂಪನಹಳ್ಳಿ ಅವರು ಮಾತನಾಡಿ, ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದೆ ಎಂದು ಕಮಲ್ ಹಾಸನ್ ಹೇಳಿಕೆ ನೀಡುವ ಮೂಲಕ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ, ಆದರೆ ಕಮಲ್ ಉದ್ದಟತನದ ಹೇಳಿಕೆ ನೀಡಿದ್ದನ್ನ ಕನ್ನಡಿಗರು ಸಹಿಸುವುದಿಲ್ಲ, ಅವರು ತಕ್ಷಣವೇ ಕ್ಷಮೆಯಾಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕಮಲ್ ಹಾಸನ್, ಅವಿವೇಕಿ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಕಮಲ್ ಹಾಸನ್ ಭೂತ ದಹನ ಮಾಡೋದ್ರ ಮುಖಾಂತರ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ಹೊರ ರಾಜ್ಯದ ಕೆಲವು ನಟರು ಹಾಗೆ ಸಂಗೀತ ನಿರ್ದೇಶಕರಾದಂಥ ಸೋನಿ ನಿಗಮ್ ಅವರು ಕನ್ನಡದ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗೆ ಇವತ್ತು ಕಮಲ್ ಹಾಸನ್ ಕೂಡ ಕನ್ನಡದ ವಿರೋಧಿಯಾಗಿ ಅವರು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಖಂಡಿಸಿ ಇವತ್ತೇನು chikkamagaluru ಜಿಲ್ಲೆಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಮಲ್ ಹಾಸನ್ಗೆ ಇದೊಂದು ಎಚ್ಚರಿಕೆ ಗಂಟೆ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ಯಾವ ಚಿತ್ರಗಳು ಕೂಡ ಕರ್ನಾಟಕದಲ್ಲಿ ತೆರೆಗೊಳ್ಳದೇ ಇರತ್ತಂಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನು ಮಾಡ್ತದೆ. ಕಮಲ್ ಹಾಸನ್ ಕನ್ನಡಿಗರನ್ನ ಕ್ಷಮೆಯಾಚಿಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಕರ್ನಾಟಕದ ಒಳಗಡೆ ಬರದೇ ಇರೋ ಥರ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮನ್ನ ತಡೀತದೆ. ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎನ್. ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನು ಮಾಡ್ತಾ ಇದೆ. ಕನ್ನಡಿಗರನ್ನ ಪ್ರತಿ ಕ್ಷಣದಲ್ಲೂ ಕೂಡ ಕೆಣಕ್ತಕ್ಕಂಥ ಮನಸ್ಥಿತಿ ಉಳ್ಳ ಹೊರ ರಾಜ್ಯದ ನಟರಿಗೆ ಇದೊಂದು ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ.
ಅಯೋಗ್ಯ. ಏಕೆಂದರೆ ಕನ್ನಡ ನಾಡಲ್ಲೇ ಅನ್ನ ತಿಂದು ಕನ್ನಡ ನಾಡಲ್ಲಿ ಹೆಸರು ಮಾಡಿ ಇವತ್ತು ಕನ್ನಡ ನಾಡಿಗೆ ದ್ರೋಹ ಬಗಿತಾ ಇದ್ದಾನೆ. ಇದೇ ರೀತಿ ಅವನು ಮುಂದೆ ಇದೇ ರೀತಿ ಮಾಡಿದ್ರೆ ಅವನ್ನ ಗಡಿಪಾರಿ ನಮ್ಮ ರಾಜ್ಯದ ಒಳಗಡೆ ಕೂಡ ಅವನ್ನ ಕಾಲಿಡೋದಕ್ಕೆ ಕರ್ನಾಟಕ ರಕ್ಷಣೆ ಬಿಡೋದಿಲ್ಲ. ಅವನ ಮುಂದಿನ ಚಿತ್ರಗಳು ಯಾವುದೇ ಕೂಡ ಪ್ರದರ್ಶನಗೊಂಡ್ರು ಕೂಡ ಅದನ್ನು ಧಿಕ್ಕರಿಸಿ ಆ ಪ್ರದರ್ಶನ ನಡೆದಂತೆ ನಾವು ಕರ್ನಾಟಕ ರಕ್ಷಣೆ ವೇದಿಕೆ ತಡಿತೀವಿ. ಅವರಿಗೆ ಈ ಮುಖಾಂತರ ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ಯಾರೋ ಇತಿಹಾಸಕಾರರು ಹೇಳಿದ್ರಂತೆ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಬಂದಿದ್ದು ಅಂತ ಹೇಳಿ. ಆದರೆ ಯಾರು ಕೇಳಿ ಹೇಳಿದ್ರು ಅವರು? ಬಾಯಿ ಇದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರ ಅವರು? ಅದನ್ನ ಫಸ್ಟ್ ತಿಳ್ಕೊಬೇಕು, ಯಾವ್ದ್ರಿಂದ ಬಂದಿದೆ ಕನ್ನಡ, ಹೇಗೆ ಬಂದಿದೆ ಕನ್ನಡ ಅಂತ ಹೇಳಿ. ಆದರೆ ಯಾರೇ ಆಗಲಿ, ಕನ್ನಡ ಭಾಷೆನೂ ನಮಗೆ ತಮಿಳು ಭಾಷೆನೂ ಒಂದು, ಎಲ್ಲನೂ ಒಂದೇ. ಆದರೆ ಯಾವತ್ತು ಭಾಷೆಗಳ ವಿರುದ್ಧವಾಗಿ ಮಾತಾಡಿದವ್ರು ತಪ್ಪು. ಆದರೆ ಅವ್ರು ಕ್ಷಮೆ ಕೇಳಲೇಬೇಕು. ಎಲ್ಲರ ಹತ್ರ ಕ್ಷಮೆ ಕೇಳಿದ್ರೆ ಅವ್ರು ನಿಜವಾಗ್ಲೂ ದೊಡ್ಡವರಾಗ್ತಾರೆ. ಕ್ಷಮೆ ಕೇಳಲಿಲ್ಲ ಅಂದರೆ ಮುಂದಕ್ಕೆ ಇದ್ರ ಬಗ್ಗೆ ದೊಡ್ಡದಾದ ಹೋರಾಟವನ್ನು ನಾವು ಖಂಡಿತವಾಗ್ಲೂ ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ.
ಪ್ರತಿಭಟನೆಯಲ್ಲಿ ಕಾರ್ಯದರ್ಶಿ ಕುಮಾರ್, ಉಪಾಧ್ಯಕ್ಷ ಮಲ್ಲೇಶ್, ಕೋಟೆ ಸೋಮಣ್ಣ, ಪಂಚಾಕ್ಷರಿ, ಮಹಿಳಾ ಅಧ್ಯಕ್ಷೆ ನಾಗಲತಾ, ಪೂರ್ಣಿಮಾ ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.